ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ಹದಿನಾರು. ಅಂದು ಭಾನುವಾರವಾಗಿದ್ದರಿಂದ ರಿಷಿ ಮನೆಯಲ್ಲಿಯೇ ಇರುತ್ತಾನೆ ಎಂದು ಯೋಚಿಸಿದವರು ಅವರ ಮನೆಗೆ ಬಂದಿದ್ದರು. ಮನೆಯ ಮುಂದೆ ಕಾರಿನಿಂದ ಇಳಿಯುತ್ತಿದ್ದ ಹಾಗೆ ಸ್ಪಂದನ ಅವರನ್ನು ನೋಡಿದ ಶರದಿಗೆ ಆಶ್ಚರ್ಯವಾಗಿತ್ತು. ಮೇಡಮ್ ಯಾಕೆ ನಮ್ಮ ಮನೆಗೆ ಬರುತ್ತಿದ್ದಾರೆ ಎಂದು ಯೋಚಿಸಿದವಳಿಗೆ ತನ್ನನ್ನು ಮತ್ತೆ ಶಾಲೆಗೆ ಕರೆಯಲು ಬರುತ್ತಿದ್ದಾರೆ ಎಂದು ಯೋಚಿಸಿದವಳು ಮಿಥುನ್ ಅವರು ತನ್ನ ಅಣ್ಣನ ಬಳಿ ಮಾತನಾಡಿದ ಯಾವ ಮಾತನ್ನು ಅವನು ಇವಳಿಗೆ ಹೇಳಿರಲಿಲ್ಲ. ಹಾಗಾಗಿ ಮದುವೆ ಮಾತುಕತೆ ಅವಳಿಗೆ ಗೊತ್ತಿರಲಿಲ್ಲ. ಮೇಡಮ್, ಇದೇನು ನೀವಿಲ್ಲಿ, ಬನ್ನಿ ಒಳಗೆ ಎಂದು ಮನದೊಳಗೆ ದುಗುಡವಿದ್ದರೂ ಮೇಲ್ನೋಟಕ್ಕೆ ಖುಷಿಯಲ್ಲಿ ಮಾತನಾಡಿಸಿದ್ದಳು. ಶರದಿ ಯಾರ ಜೊತೆ ಮಾತನಾಡುತ್ತಿದ್ದಾಳೆ ಎಂದು ಹೊರಗೆ ಬಂದ ರಿಷಿಗೆ ಅಲ್ಲಿ ಸ್ಪಂದನ ಅವರನ್ನು ನೋಡಿ ಅವರು ಯಾಕೆ ಬಂದಿದ್ದಾರೆ ಎಂದು ತಿಳಿದು ಹೋಗಿತ್ತು. ಹೇಗಿದ್ದೀಯಾ ಶರದಿ, ನಮ್ಮನ್ನೆಲ್ಲ ಮರೆತೇ ಬಿಟ್ಟಿದ್ದೀಯಾ ಎಂದರು. ಅವಳು ಶಾಲೆಯನ್ನು ಬಿಟ್ಟ ಬೇಸರ ಅವರ ಮನದಲ್ಲಿ ಇನ್ನೂ ಹಾಗೇ ಇದೆ. ಹಾಗೆಲ್ಲ ಏನೂ ಇಲ್ಲ ಮೇಡಮ್, ಬನ್ನಿ ಒಳಗೆ ಎಂದು ಒಳಗೆ ಕರೆದುಕೊಂಡು ಹೋಗಿದ್ದಳು. ಅಮ್ಮ, ಯಾರು ಬಂದಿದ್ದಾರೆ ನೋಡು, ಸ್ಪಂದನ ಮೇಡಮ್ ಬಂದಿದ್ದಾರೆ ಎಂದು ಅಡಿಗೆ ಮನೆಯಲ್ಲಿದ್ದ ವಸುಂಧರ ಅವರನ್ನು ಕರೆದಿದ್ದಳು. ಸೆರಗಿಗೆ ಕೈವರಿಸಿಕೊಂಡವರು ಅದೇ ಸೆರಗನ್ನು ತನ್ನ ಭುಜದ ಮೇಲೆ ಹೊದ್ದುಕೊಂಡು ಹೇಗಿದ್ದೀರಾ ಮೇಡಮ್ ಎಂದು ಕೇಳುತ್ತಲೇ ಹೊರಬಂದಿದ್ದರು. ಅವರಿಗೆ ಚಂದದ ಮುಗುಳು ನಗೆ ನೀಡಿ ನಾನು ಚೆನ್ನಾಗಿದ್ದೀನಿ ಎಂದರು. ಅಮ್ಮ, ಕಾಫಿ ಮಾಡು ಎಂದಳು. ವಸುಂಧರ ಅವರು ಆಯಿತು ಎಂದು ಅಡಿಗೆ ಮನೆಗೆ ಹೋಗುವಾಗ, ಕಾಫಿ ಎಲ್ಲ ಏನೂ ಬೇಡ, ನಾನು ರಿಷಿ ಜೊತೆ ಸ್ವಲ್ಪ ಮಾತನಾಡಬೇಕಿತ್ತು, ಅದಕ್ಕೆ ಬಂದೆ ಎಂದರು. ನನ್ನ ಜೊತೆ ಮಾತನಾಡಲು ಬಂದಿದ್ದೀರಾ, ಅದೇನು ಹೇಳಿ ಮೇಡಮ್ ಎಂದನು. ನಿನಗೆ ಗೊತ್ತಿಲ್ಲದೆ ಇರುವುದು ಏನಿದೆ ರಿಷಿ, ನಮ್ಮ ಯಜಮಾನ್ರು ನಿನ್ನೆ ಮಾತನಾಡಿದ್ದಕ್ಕೆ ಈ ಮದುವೆ ನನಗೆ ಇಷ್ಟ ಇಲ್ಲ ಎಂದು ಹೇಳಿದೆಯಂತೆ. ಈ ವಿಚಾರವಾಗಿ ನನ್ನ ಮಗಳು ಬಹಳವೇ ನೋವು ತಿನ್ನುತ್ತಿದ್ದಾಳೆ, ಅವಳಿಗೋಸ್ಕರವೇ ಇವತ್ತು ನಾನು ಇಲ್ಲಿಗೆ ಬಂದಿದ್ದೀನಿ ಎಂದರೆ ಶರದಿ ಆಶ್ಚರ್ಯದಲ್ಲಿಯೇ ತನ್ನ ಅಣ್ಣನೆಡೆಗೆ ನೋಡಿದಳು. ಅವನ ಬಳಿ ಮಿಥುನ್ ಅವರು ಮಾತನಾಡಿದ ವಿಚಾರವನ್ನು ಅವಳಿಗೆ ಹೇಳೇ ಇಲ್ಲ ಅವನು. ಮೇಡಮ್, ನಿಮ್ಮ ಮಗಳು ಈಗ ನೋವು ತಿಂದರೂ ಮುಂದೆ ಜೀವನದಲ್ಲಿ ನೆಮ್ಮದಿಯಾಗಿರಬಹುದು, ಆದರೆ ನನ್ನನ್ನು ಮದುವೆಯಾದರೆ ಜೀವನ ಪರ್ಯಂತ ನೋವು ತಿನ್ನಬೇಕಾಗುತ್ತದೆ. ದೊಡ್ಡವರು ತಿಳಿದವರು ನೀವು, ನಿಮಗೆ ಅರ್ಥ ಆಗುತ್ತದೆ ಎಂದು ತಿಳಿದಿದ್ದೇನೆ ಎಂದನು. ನನ್ನ ಮಗಳ ಮನಸ್ಸನ್ನು ಅರ್ಥ ಮಾಡಿಕೊಂಡಿರುವುದಕ್ಕೆ ಇಲ್ಲಿಗೆ ಬಂದಿರುವುದು ರಿಷಿ. ಅವಳು ಯಾರೋ ಕೆಟ್ಟವನನ್ನು ಪ್ರೀತಿಸಿದ್ದರೆ ಅವಳಿಗೆ ಬೈದು ಬುದ್ಧಿ ಹೇಳಬಹುದಿತ್ತು. ಆದರೆ ಅವಳು ಪ್ರೀತಿಸುತ್ತಿರುವುದು ನಿನ್ನನ್ನು. ನಿನ್ನ ವ್ಯಕ್ತಿತ್ವ ಏನು ಎಂಬುದು ನಮ್ಮ ಎಲ್ಲರಿಗೂ ಗೊತ್ತಿದೆ. ಅವಳೇ ಈ ಮನೆಗೆ ಹೊಂದಿಕೊಂಡು ಜೀವನ ಮಾಡುತ್ತೇನೆ ಎನ್ನುತ್ತಿರುವಾಗ ನೀನೇ ಬೇಡ ಎನ್ನುವುದು ಸರಿಯಾ? ಮಾತನಾಡುವುದು ಸುಲಭ ಮೇಡಮ್, ಹೇಳಿದಂತೆ ಹೊಂದಿಕೊಂಡು ಜೀವನ ಮಾಡುವುದು ಬಹಳ ಕಷ್ಟ. ಅಂತಹ ಜೀವನವನ್ನು ಜೀವಿಸಿದಾಗಲೇ ಅದರ ಕಷ್ಟಗಳು ಅರಿವಾಗುವುದು. ಅರಮನೆಯಲ್ಲಿರುವ ರಾಜಕುಮಾರಿಯನ್ನು ಈ ಜೋಪಡಿಗೆ ತಂದು ಏರಿಸಿದರೆ ನನ್ನಂಥ ಮುಟ್ಟಾಳ ಯಾರೂ ಇರುವುದಿಲ್ಲ. ಬುದ್ಧಿ ಹೇಳಿ ನಿಮ್ಮ ಮಗಳ ಮನಸ್ಸನ್ನು ಬದಲಾಯಿಸಿ ಎಂದನು. ಅವನ ಕೈ ಹಿಡಿದವರು, ನೀನೇ ನಿನ್ನ ಮನ ಮನಸ್ಸನ್ನು ಬದಲಾಯಿಸುವುದಿಲ್ಲವಾ ರಿಷಿ ಎಂದು ಹೇಳಿದ ಸ್ಪಂದನ ಅವರ ಕಣ್ಣುಗಳು ತುಂಬಿದವು. ಆಗಲೇ ಅವರ ಕಣ್ಣ ಮುಂದೆ ಮಗಳ ಸ್ಥಿತಿ ಕಂಡಿತು. ಈಗಾಗಲೇ ತನ್ನ ಮಗಳು ರಿಷಿಯಿಂದ ದೂರ ಇದ್ದು ಜೀವನ ಮಾಡಲಾರಳು ಎಂದು ತಿಳಿದು ಹೋಗಿತ್ತು ಅವರಿಗೆ. ಏನಾದರೂ ಮಾಡಿ ಇವನನ್ನು ಮದುವೆಗೆ ಒಪ್ಪಿಸಲೇಬೇಕು ಎನ್ನುವ ಪಣತೊಟ್ಟು ಇಲ್ಲಿಗೆ ಬಂದಿದ್ದರು. ಒಡನೆಯೇ ಅವರಿಂದ ಕೈ ಬಿಡಿಸಿಕೊಂಡವನು, ಕ್ಷಮಿಸಿ ಮೇಡಮ್, ನನಗೆ ನನ್ನದೇ ಆದ ಜವಾಬ್ದಾರಿಗಳಿವೆ. ಅದೆಲ್ಲವನ್ನು ಬಿಟ್ಟು ನಾನು ಈಗಲೇ ಮದುವೆಯಾಗುವುದಿಲ್ಲ. ಅದರಲ್ಲೂ ನಿಮ್ಮ ಮಗಳನ್ನಂತೂ ನಾನು ಮದುವೆಯಾಗುವುದಿಲ್ಲ. ನಿಮ್ಮ ಮನಸ್ಸಿಗೆ ಏನಾದರೂ ನೋವಾಗುವ ಹಾಗೆ ಮಾತನಾಡಿದ್ದರೆ ದಯವಿಟ್ಟು ಕ್ಷಮಿಸಿ ಎಂದವನು, ಅಮ್ಮ ಇವರಿಗೆ ಕಾಫಿ ಕೊಡು ಎಂದು ಹೇಳಿ ಅಲ್ಲಿ ನಿಲ್ಲದೆ ಹೊರಗೆ ಹೋಗಿದ್ದನು. ರಿಷಿ ನಿಂತ್ಕೋ, ಅವರು ಅಷ್ಟೊಂದೆಲ್ಲ ಕೇಳುತ್ತಿದ್ದಾರೆ, ಯಾಕಿಷ್ಟು ಹಠ ನಿನಗೆ ಎಂದು ವಸುಂಧರ ಅವರಿಗೆ ಹೇಳುತ್ತಿದ್ದರು. ಅದರ ಅರಿವಿಲ್ಲದೆ ಬೈಕನ್ನೇರಿ ಹೊರಟೇ ಹೋಗಿದ್ದನು. ಪ್ಲೀಸ್ ಮೇಡಮ್, ನೀವು ನೊಂದುಕೊಳ್ಳಬೇಡಿ. ಅಣ್ಣನ ಪರವಾಗಿ ನಾನು ನಿಮ್ಮಲ್ಲಿ ಕ್ಷಮೆ ಕೇಳುತ್ತೇನೆ. ಅಣ್ಣ ಹೀಗೆಲ್ಲ ಮಾತನಾಡುತ್ತಾನೆ ಎಂದು ನನಗೆ ತಿಳಿದಿರಲಿಲ್ಲ ಎಂದು ಹೇಳುತ್ತಾ ಶರದಿ ಕೂಡ ನೊಂದುಕೊಂಡಿದ್ದಳು. ಪರವಾಗಿಲ್ಲ ಶರದಿ, ನಾನೆಷ್ಟು ಹೇಳಿದರೂ ರಿಷಿ ಮದುವೆಗೆ ಒಪ್ಪುತ್ತಿಲ್ಲ. ಮುಂದೆ ನನ್ನ ಮಗಳ ಹಣೆಯಲ್ಲಿ ಏನು ಬರೆದಿದೆ ಅದೇ ಆಗುತ್ತದೆ ಎಂದು ಬೇಸರದಲ್ಲಿ ಹೇಳಿ ಅಲ್ಲಿಂದ ಹೊರಟು ಹೋಗಿದ್ದರು. ಸ್ಪಂದನ ಅವರು ಅಲ್ಲಿಂದ ಹೊರಟ ನಂತರ ಸ್ವಲ್ಪ ಸಮಯದ ನಂತರ ರಿಷಿ ಮನೆಗೆ ಬಂದಿದ್ದನು. ಅಣ್ಣ, ನನ್ನ ಅಣ್ಣನಂತಹ ಅಣ್ಣ ಎಲ್ಲೂ ಇಲ್ಲ. ಎಲ್ಲರನ್ನೂ ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾನೆ. ಅದೆಂತಹ ವಿಶಾಲವಾದ ಹೃದಯ ಅವನದು. ಶ್ರಮಜೀವಿ, ತನ್ನ ಮನೆಯವರನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡಿಕೊಳ್ಳುತ್ತಾನೆ ಎಂದು ತಿಳಿದಿದ್ದೆ. ಆದರೆ ನೀನು ಎಂದು ಅಲ್ಲಿಗೆ ಮಾತು ನಿಲ್ಲಿಸಿದಳು. ಶರದಿ, ಏನಾಗಿದೆ ನಿನಗೆ? ಯಾಕೆ ಹೀಗೆಲ್ಲ ಮಾತನಾಡುತ್ತಿದ್ದೀಯಾ? ಇನ್ನು ಹೇಗೆ ಮಾತನಾಡುತ್ತಾರೆ ಅಣ್ಣ? ಬೇರೆಯವರ ಮನದಲ್ಲಿನ ಭಾವನೆಗಳಿಗಿಂತ ನಿನ್ನ ಸ್ವಾಭಿಮಾನವೇ ನಿನಗೆ ದೊಡ್ಡದಾಯಿತು ಅಲ್ವಾ? ಅಲ್ಲೊಂದು ಜೀವ ನಿನಗೋಸ್ಕರ ಕೊರಗಿ ಕೊರಗಿ ಸೊರಗುತ್ತಿದೆ. ಅದರ ಅರಿವಿಲ್ಲದೆ ಹೃದಯವನ್ನು ಯಾಕೆ ಇಷ್ಟು ಕಲ್ಲು ಮಾಡಿಕೊಂಡಿದ್ದೀಯಾ? ಸ್ಪಂದನಾ ಮೇಡಮ್ ಅವರ ವ್ಯಕ್ತಿತ್ವ ಎಂಥದ್ದು ಎಂದು ನಿನಗೆ ಗೊತ್ತಾ? ಅವರಿಗೆ ಎಲ್ಲರೂ ಎಷ್ಟೊಂದು ಗೌರವ ಕೊಡುತ್ತಾರೆ ಎಂದು ನಿನಗೆ ಗೊತ್ತಾ? ಆದರೆ ಅವರ ಮಗಳಿಗೋಸ್ಕರ ಕೇವಲ ಅವಳಿಗೋಸ್ಕರ ನಿನ್ನ ಮುಂದೆ ಬಂದು ನಿಂತಿದ್ದರು. ಆದರೆ ನೀನು ಅವರಿಗೆ ನೋವು ಮಾಡಿ ಕಳಿಸಿದೆ. ಇದು ನನ್ನ ಅಣ್ಣ ಅಲ್ಲ, ಇದು ನನ್ನ ಅಣ್ಣನ ವ್ಯಕ್ತಿತ್ವ ಅಲ್ಲ. ಹೇಟ್ you ಎಂದು ಹೇಳುತ್ತಾ ಅಳುತ್ತಾ ಹೇಳಿದವಳೇ ಕೋಣೆಗೆ ಓಡಿಬಿಟ್ಟಿದ್ದಳು. ಸ್ಪಂದನ ಎಂದರೆ ಅವಳಿಗೆ ಬಹಳ ಗೌರವ. ಅವರ ಮನಸ್ಸಿಗೆ ನೋವು ಮಾಡಿದ ತನ್ನ ಅಣ್ಣನ ಮೇಲೆ ಇಂದು ಬಹಳವೇ ಕೋಪಗೊಂಡಿದ್ದಳು. ಶರದಿ ನಿಲ್ಲು ಎನ್ನುವ ವೇಳೆಗಾಗಲೇ ಅವಳು ಕೋಣೆಗೆ ಹೋಗಿ ಕದವಿಕ್ಕಿದ್ದಳು. ರಿಷಿ, ಅಷ್ಟು ದೊಡ್ಡ ಮನುಷ್ಯರ ನಮ್ಮ ಮನೆ ಬಾಗಿಲಿಗೆ ಬಂದಿದ್ದಾರೆ. ಅವರ ಜೊತೆ ನೀನು ಆ ರೀತಿ ಮಾತನಾಡಿದ್ದು ಸ್ವಲ್ಪವೂ ಸರಿ ಕಾಣಲಿಲ್ಲ. ಅವರ ಮನಸ್ಸಿಗೆ ಅದೆಷ್ಟು ಬೇಜಾರಾಯ್ತೋ ಗೊತ್ತಿಲ್ಲ. ಅದಕ್ಕೆ ಶರದಿ ಈ ರೀತಿ ಮಾತನಾಡುತ್ತಿದ್ದಾಳೆ. ಆ ಹುಡುಗಿ ನಿನ್ನನ್ನು ಮದುವೆಯಾಗಿ ಈ ಮನೆಯಲ್ಲಿ ಬಾಳುತ್ತೇನೆ ಎಂದು ಹೇಳುತ್ತಿರುವಾಗ ನೀನು ಯಾಕೆ ಇಷ್ಟ ಇಲ್ಲ ಎನ್ನುತ್ತಿದ್ದೀಯಾ? ನಿನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನಿನ್ನ ಜೊತೆ ಬಾಳುವೆ ಮಾಡಲು ಆಸೆ ಪಡುತ್ತಿದೆ ಆ ಹುಡುಗಿ. ಈ ರೀತಿ ನಿನ್ನನ್ನು ಅರ್ಥ ಮಾಡಿಕೊಳ್ಳುವವರು ಸಿಗುವುದು ಬಹಳ ಕಷ್ಟ. ರಿಷಿ, ಯೋಚನೆ ಮಾಡಿ ನಿರ್ಧಾರ ಮಾಡು ಎಂದರು ವಸುಂಧರ. ತಾಯಿಯ ಮಾತಿಗೆ ಏನೊಂದು ಮಾತನಾಡದೆ ಮೌನವಾಗಿಯೇ ಕೋಣೆಗೆ ಹೋಗಿದ್ದನು. ನಿನ್ನೆ ತಂದೆಯ ದಾರಿ ಕಾಯುತ್ತಿದ್ದವಳು ಇಂದು ತಾಯಿಯ ದಾರಿ ಕಾಯುತ್ತಿದ್ದಳು. ಅವರು ಕಾರಿನಿಂದ ಇಳಿದು ಒಳ ಬರುವಾಗಲೇ ಅವರ ಮುಖಭಾವವನ್ನು ಗಮನಿಸಿದವಳು ಮಮ್ಮಿ ಮಾತಿಗೂ ಅವನು ಒಪ್ಪಿಲ್ಲ ಎನ್ನುವುದು ತಿಳಿದು ಹೋಗಿತ್ತು. ಆಗಲೇ ಕಣ್ಣಿನಲ್ಲಿ ನೀರು ತುಂಬಿಕೊಂಡು ಮಮ್ಮಿ ಎಂದಿದ್ದಳು. ಅವಳ ಕಣ್ಣೋಟವನ್ನು ನೋಡಿದವರಿಗೆ ಬಹಳವೇ ನೋವಾಗಿತ್ತು. ಸಾರಿ ಮುದ್ದು ಎಂದವರಿಗೆ ಮಗಳ ಮುಂದೆ ಮತ್ತೇನು ಮಾತು ಆಡಲು ಆಗಲಿಲ್ಲ. ತಾಯಿ ಏನೊಂದು ಮಾತನಾಡದೆ ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡವಳು ಕೋಣೆಗೆ ಬಂದು ತನ್ನ ಕಬೋರ್ಡ್ನಲ್ಲಿ ಇರಿಸಿದ್ದ ರಿಷಿ ಫೋಟೋ ಹೊರತೆಗೆದವಳು, ನೀವು ನನ್ನನ್ನು ಮದುವೆಯಾಗುವುದಿಲ್ಲ ಎಂದು ಹೇಳಿದಂತೆಲ್ಲ ನಿಮ್ಮ ಮೇಲೆ ನನಗೆ ಪ್ರೀತಿ ಜಾಸ್ತಿಯಾಗುತ್ತಿದೆ. ನೀವೇ ಎಷ್ಟು ಹಠ ಮಾಡುತ್ತಿರಬೇಕಾದರೆ ನಾನು ನಿಮ್ಮನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದವಳು. ನಾನೆಷ್ಟು ಹಠ ಮಾಡಬಹುದು? ಕಾಯುತ್ತೇನೆ, ನಿಮಗೋಸ್ಕರ ನನ್ನ ಉಸಿರು ಇರುವವರೆಗೂ ಕಾಯುತ್ತೇನೆ ಹೊರತು ನನ್ನ ನಿರ್ಧಾರ ಬದಲಾಗುವುದಿಲ್ಲ. ಅವಳ ಪ್ರೀತಿಯೇ ಹಾಗೆ, ಒಂದು ಮಾತಿಗೆ ಅಥವಾ ಒಂದು ಸಂದರ್ಭದಲ್ಲಿ ಬದಲಾಗುವಂಥದ್ದಲ್ಲ. ಕಾರಂಜಿಯ ಹಾಗೆ ಹೊಸದಾಗಿ ಚಿಮ್ಮುತ್ತಲೇ ಇರುತ್ತದೆ. ಆ ಕಾರಂಜಿಗೆ ರಂಗಿನ ಓಕುಳಿ ಹಾಕಬೇಕಾದವನು ಮಾತ್ರ ಮೌನವಾಗಿದ್ದಾನೆ. ಯಾಕೆ ಸ್ವೀಟಿ, ಇವತ್ತು ಬಹಳ ಅಪ್ಸೆಟ್ ಆಗಿರುವ ಹಾಗೆ ಕಾಣುತ್ತಿದ್ದೀಯಲ್ಲ, ಏನಾಯಿತು ಎಂದಳು. ತುಂಬ ದಿನಗಳ ನಂತರ ಬನ್ ಇಂದು ಸೊನಾಲಿ ಅನತಿಯನ್ನು ಭೇಟಿ ಮಾಡಿದ್ದಳು.
ಅದು ಅವಳ ಕಾಲೇಜಿನ ಕ್ಯಾಂಟೀನ್ ಬಳಿ. ಏನು ಹೇಳುವುದು ಆಂಟಿ, ನಮ್ಮ ಅಕ್ಕ ಒಬ್ಬರನ್ನು ಪ್ರೀತಿಸುತ್ತಿದ್ದಾಳೆ. ಅದು ನಮ್ಮ ಕಂಪನಿಯಲ್ಲಿ ಕೆಲಸ ಮಾಡುವವರು. ವೆರಿ ಪುವರ್ ಮ್ಯಾನ್. ಅಂಥವರನ್ನು ಮದುವೆಯಾಗುತ್ತಾಳಂತೆ. ಅವಳಿಗೆ ಸ್ವಲ್ಪವೂ ಬುದ್ಧಿ ಇಲ್ಲ. ಅವಳು ಮದುವೆಯಾಗುತ್ತೇನೆ ಎಂದ ತಕ್ಷಣ ನಮ್ಮ ಪಪ್ಪ ಮಮ್ಮಿ ಇಬ್ಬರೂ ಅವಳ ತಾಳಕ್ಕೆ ಕುಣಿಯುತ್ತಿದ್ದಾರೆ. ಅಲ್ಲ ಆಂಟಿ, ಹುಡುಗ ಒಳ್ಳೆಯವನಾದರೆ ಸಾಕಾ? ನಮ್ಮ ಸ್ಟೇಟಸ್ಗೆ ತಕ್ಕನಾಗಿ ಇರಬಾರದಾ ಎಂದು ಅಸಮಾಧಾನದಲ್ಲಿ ಹೇಳಿದಳು. ಏನು ಹೇಳ್ತಿದ್ದೀಯ ಸ್ವೀಟಿ? ಆರಾಧ್ಯ ಬಡ ಹುಡುಗನನ್ನು ಪ್ರೀತಿಸುತ್ತಿದ್ದಾಳಾ? ಆಶ್ಚರ್ಯದಲ್ಲಿ ಕೇಳಿದಳು ಸೋನಾಲಿ. ಹೌದು ಆಂಟಿ, ಅಷ್ಟೇ ಅಲ್ಲ ಆಂಟಿ, ಆ ಹುಡುಗ ಈ ಮದುವೆಗೆ ಒಪ್ಪುತ್ತಿಲ್ಲ. ಆದರೂ ಪಪ್ಪ ಮಮ್ಮಿ ಇಬ್ಬರು ಸೇರಿ ಒಪ್ಪಿಸಿ ಮದುವೆ ಮಾಡ್ತಾರಂತೆ. ಎಷ್ಟು ವಿಚಿತ್ರ ಅಲ್ವಾ? ನಾನು ಏನೇ ಹೇಳಿದರೂ ಯಾರೂ ನನ್ನ ಮಾತನ್ನು ಕೇಳುವುದಿಲ್ಲ, ಅದಕ್ಕೆ ಬೇಜಾರು ಎಂದು ಮುಖ ಇಳಿಬಿಟ್ಟು ಹೇಳಿದವಳು ಮತ್ತೆ ಮಾತನ್ನು ಮುಂದುವರಿಸಿ, ಅಲ್ಲ ಆಂಟಿ, ಅವನ ಬಳಿ ಒಂದು ಕಾರಿಲ್ಲ, ಮನೆ ಇಲ್ಲ. ಅವರನ್ನು ಮದುವೆಯಾಗಿ ಜೀವನ ಪರ್ಯಂತ ಹೇಗೆ ಇರುತ್ತಾಳೆ ಎಂದು ನನಗೆ ಯೋಚನೆಯಾಗಿದೆ ಎಂದಳು. ಈ ಬಾರಿ ಅನತಿಯ ಮಾತುಗಳು ಅವಳಿಗೆ ಕೇಳಿಸಲೇ ಇಲ್ಲ. ಅವಳಾಗಲೇ ಕೋಪದಿಂದ ಒಳಗೊಳಗೆ ಕುದ್ದು ಹೋಗಿದ್ದಳು. ಸ್ಪಂದನ ಅಂತೂ ನನ್ನ ಭಯವನ್ನು ನಿಜ ಮಾಡಿಬಿಟ್ಟೆ. ನನ್ನ ಮಗಳನ್ನು ಯಾವನೋ ಬಿಕಾರಿಗೆ ಕಟ್ಟಿ ಆಸ್ತಿಯಲ್ ಆಸ್ತಿಯೆಲ್ಲ ನಿನ್ನ ಮಕ್ಕಳ ಪಾಲು ಮಾಡುತ್ತಿದ್ದೀಯಾ? ಈ ನಿನ್ನ ನಾಟಕದ ಪ್ರೀತಿಯನ್ನು ನೋಡಿಕೊಂಡು ನಾನು ಸುಮ್ಮನಿರುತ್ತೇನೆ ಎಂದು ತಿಳಿದಿದ್ದೀಯಾ? ಖಂಡಿತ ಇಲ್ಲ. ಇವತ್ತು ಎಲ್ಲದಕ್ಕೂ ಅಂತ್ಯ ಹಾಡುತ್ತೇನೆ ಎಂದು ಮನದಲ್ಲಿ ಹೇಳಿಕೊಂಡವಳು, ಸ್ವೀಟಿ, ಇವತ್ತು ಸಂಜೆ ನನ್ನನ್ನು ನಿಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತೀಯಾ ಎಂದಳು. ಇದೇನು ಆಂಟಿ, ನೀವು ನನ್ನನ್ನು ಭೇಟಿಯಾದಾಗಿನಿಂದ ಮಮ್ಮಿಯ ಫ್ರೆಂಡ್ ಎಂದು ಹೇಳುತ್ತಲೇ ಇದ್ದೀರಾ. ನಾನು ಮನೆಗೆ ಕರೆದಾಗ ಬರಲಿಲ್ಲ, ಈಗ ಇದ್ದಕ್ಕಿದ್ದ ಹಾಗೆ ಹೇಗೆ ಕೇಳುತ್ತಿದ್ದೀರಾ ಎಂದಳು. ಎಲ್ಲದಕ್ಕೂ ಸಮಯ ಸಂದರ್ಭ ಕೂಡಿ ಬರಬೇಕು ಸ್ವೀಟಿ. ಇವತ್ತು ನಿಮ್ಮ ಮನೆಗೆ ಬಂದುವ ಬರುವ ಸಂದರ್ಭ ಬಂದಿದೆ, ಹಾಗಾಗಿ ಬರುತ್ತಿದ್ದೇನೆ. ಅಲ್ಲದೆ ನಿಮ್ಮ ಮಮ್ಮಿಗೆ ದೊಡ್ಡ ಸರ್ಪ್ರೈಸ್ ರೆಡಿ ಮಾಡಿಕೊಂಡಿದ್ದೇನೆ. ಹೋ, ಹಾಗಾದರೆ ನಿಮ್ಮ ಸರ್ಪ್ರೈಸ್ ನೋಡಿ ಮಮ್ಮಿ ಬಹಳ ಖುಷಿ ಪಡುತ್ತಾರೆ ಅಲ್ವಾ ಎಂದಳು. ನಿಮ್ಮ ಮಮ್ಮಿಯ ಮುಖದಲ್ಲಿ ಆ ಖುಷಿಯನ್ನು ನೋಡಲು ನಾನು ಕೂಡ ಕಾಯುತ್ತಿದ್ದೇನೆ ಎಂದು ವ್ಯಂಗ್ಯದಿಂದ ಹೇಳಿದಳು. ಆದರೆ ಅವಳ ಮಾತಿನಲ್ಲಿದ್ದ ವ್ಯಂಗ್ಯ ಅನತಿಗೆ ತಿಳಿಯಲಿಲ್ಲ. ತಂಗಾಳಿಯ ತಂಪಿನಲ್ಲಿ ಪ್ರಶಾಂತತೆ ಇದ್ದ ಮನೆಯೊಳಗೆ ಈಗ ಬಿರುಗಾಳಿ ಬೀಸುವುದರಲ್ಲಿತ್ತು. ಅದರ ಅರಿವು ಅಲ್ಲಿ ಯಾರಿಗೂ ಇರಲಿಲ್ಲ. ಮುಂದುವರಿಯುವುದು. ಈಗ ಸೋನಾಲಿ ಸ್ಪಂದನ ಮನೆಗೆ ಕಾಲಿಡುತ್ತಿದ್ದಾಳೆ. ಅವಳು ಕಾಲಿಟ್ಟು ಏನು ಅವಾಂತರ ಮಾಡುತ್ತಾಳೋ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.